ಸ್ನೇಹಿತರೆ, C A A Citizenship Amendment Act complete ಆಗಿ ಜಾರಿ ಆಗಿ ಹೋಗಿದೆ. ಈಗ ಅದು ಆ್ಯಕ್ಷನ್ಗೆ ಇಳಿದಿದೆ ಆ್ಯಕ್ಟ್. ಇದರ ಪರಿಣಾಮಗಳೇನು? C A A ಜಾರಿಯಿಂದ ಅಂಥದ್ದು ಏನಾಗ್ಬಿಡುತ್ತೆ ದೇಶದಲ್ಲಿ? ಎಷ್ಟು ಜನ ವಿದೇಶಿಗರೀಗ ಭಾರತಕ್ಕೆ ಬರ್ತಾರೆ, ಭಾರತದ ಪ್ರಜೆಗಳಾಗ್ತಾರೆ? ಹೊರಗಿನಿಂದ ಬಂದವರು ಯಾರೆಲ್ಲ ಆಗ್ತಾರೆ, ಎಷ್ಟು ಜನ ಆಗ್ತಾರೆ, ಪರಿಣಾಮಗಳೇನು ಸಿ ಎ ಎದು? ಕಳೆದೊಂದು ದಶಕದಲ್ಲಿ ವ್ಯಾಪಕವಾಗಿ ಭಾರತದಲ್ಲಿ ಚರ್ಚೆಯಾದ C A A ಪೌರತ್ವ ತಿದ್ದುಪಡಿ ಕಾಯ್ದೆ ಕೊನೆಗೂ ದೇಶವ್ಯಾಪಿ ಜಾರಿಯಾಗಿದೆ. ನಾಲ್ಕು ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಸಂಸತ್ನಲ್ಲಿ ಪಾಸಾಗಿತ್ತು. ಆದರೆ ನಿಯಮಗಳನ್ನು ಪ್ರಕಟಿಸದೇ ಇದ್ದಿದ್ದರಿಂದ ಜಾರಿಗೆ ಬಂದಿರಲಿಲ್ಲ. ಈಗ ರೂಲ್ಸ್ಗಳನ್ನು ನೋಟಿಫೈ ಮಾಡುವ ಮೂಲಕ ಕೇಂದ್ರ ಸರ್ಕಾರ ಸಿ ಎ ಎನ ಅಧಿಕೃತವಾಗಿ ಇಂಪ್ಲಿಮೆಂಟ್ ಮಾಡಿಬಿಟ್ಟಿದೆ. ಆದರೆ ಇದರಲ್ಲಿ ಕೆಲವು ಇಂಟ್ರೆಸ್ಟಿಂಗ್ ವಿಚಾರಗಳಿವೆ. C A A bill ಪಾಸಾದಾಗ ಕೇರಳ, ಪಶ್ಚಿಮ ಬಂಗಾಳ ಸೇರಿದಂತೆ ಕೆಲ ಪ್ರತಿಪಕ್ಷ ಆಡಳಿತದ ರಾಜ್ಯಗಳು ನಾವು C A A ಜಾರಿ ಮಾಡಲ್ಲ ಅಂತ ನಿರ್ಣಯವನ್ನು ಹೊರಡಿಸಿದ್ವು. ಆದರೆ ಈ ಹೊಸ ನಿಯಮಗಳಲ್ಲಿ ರಾಜ್ಯಗಳ ಇನ್ವಾಲ್ವ್ಮೆಂಟೇ ಇರಬಾರದು, ಆ ರೀತಿ ಚೇಂಜಸ್ ಮಾಡಲಾಗಿದೆ. ಡಾಕ್ಯುಮೆಂಟ್ಸ್ ತೋರಿಸುವ ವಿಚಾರವಾಗೂ ಕೂಡ ಸಾಕಷ್ಟು ಬದಲಾವಣೆಯಾಗಿದೆ. ಪಾಸ್ಪೋರ್ಟ್, ವೀಸಾ ಯಾವುದು ತೋರಿಸಬೇಕಾಗಿಲ್ಲ. ಹಾಗಿದ್ರೆ ಈ C A A ರೂಲ್ಸ್ಗಳಲ್ಲಿ ಮತ್ತೇನೇನಿದೆ? C A A ಜಾರಿಯಿಂದ ಏನಾಗುತ್ತೆ ದೇಶದಲ್ಲಿ? ಅಕ್ರಮ ವಲಸಿಗರ ಕಥೆ ಏನು? ಎಲೆಕ್ಷನ್ ಮೇಲೆ ಏನು ಪ್ರಭಾವ ಬೀರುತ್ತೆ? ಇದರಿಂದ ಎಷ್ಟು ಜನ ವಿದೇಶಿಯರು ಭಾರತೀಯರಾಗ್ತಾರೆ? ಇದೆಲ್ಲ ಅಂಶಗಳನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಒಂಬತ್ತು ರಾಜ್ಯಗಳಲ್ಲಿ ಆಲ್ರೆಡಿ ಜಾರಿಯಾಗಿತ್ತು C A A. ಈಗಾಗಲೇ ಹೇಳಿದ ಹಾಗೆ ಕೇಂದ್ರ ಸರ್ಕಾರ ಪೌರತ್ವ ತಿದ್ದುಪಡಿ ಕಾಯ್ದೆ ಅಧಿಸೂಚನೆ ಹೊರಡಿಸುವ ಮೂಲಕ ದೇಶವ್ಯಾಪಿ ಸಿ ಎ ಎಯನ್ನು ಸಿಸ್ಟಮ್ಯಾಟಿಕ್ ಆಗಿ ಜಾರಿ ಮಾಡೋಕೆ ನಿಯಮಗಳನ್ನು ಕೊಟ್ಟುಬಿಡ್ತು ನಾಲ್ಕು ವರ್ಷಗಳ ನಂತರ. ಆದರೆ ದೇಶದ ಕೆಲ ರಾಜ್ಯಗಳಲ್ಲಿ ಈಗಾಗಲೇ C A A ಜಾರಿ ಆಗಿ ಹೋಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೇಂದ್ರ ಸರ್ಕಾರ ಗುಜರಾತ್, ರಾಜಸ್ಥಾನ್, ಛತ್ತೀಸ್ಗಢ, ಹರಿಯಾಣ, ಪಂಜಾಬ್, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ದಿಲ್ಲಿ, ಮಹಾರಾಷ್ಟ್ರ ಒಟ್ಟು ಒಂಬತ್ತು ರಾಜ್ಯಗಳ ಮೂವತ್ತೊಂದು ಜಿಲ್ಲೆಗಳಲ್ಲಿ ಆಲ್ರೆಡಿ ಸಿ ಎ ಎನ ಇಂಪ್ಲಿಮೆಂಟ್ ಮಾಡಿತ್ತು. ಹೀಗಾಗಿ ಈ ಮೂರು ದೇಶಗಳಿಗೆ ಸೇರಿದ ಯಾವುದು ಪಾಕಿಸ್ತಾನ್, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್, ಈ ಮೂರು ಕಂಟ್ರೀಸ್ಗೆ ಸೇರಿದ ಸುಮಾರು ಸಾವಿರದ ನಾನ್ನೂರ ಹದಿನಾಲ್ಕು ಮುಸ್ಲಿಮೇತರ ವಲಸಿಗರು C A A ಮೂಲಕ ಆಲ್ರೆಡಿ ಭಾರತದ ಪೌರತ್ವವನ್ನು ಪಡ್ಕೊಂಡ ಆಗಿದೆ. ಮೊಬೈಲ್ನಲ್ಲೇ ಭಾರತದ ಪೌರತ್ವ, ವೀಸಾ, ಪಾಸ್ಪೋರ್ಟ್ ಯಾವುದೂ ಬೇಡ. ಸ್ನೇಹಿತರೆ, ಮಾರ್ಚ್ ಹನ್ನೊಂದನೇ ತಾರೀಕು ಅಂದರೆ ನಿನ್ನೆ ಜಾರಿಯಾದ C A A ನಿಯಮಗಳ ಪ್ರಕಾರ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಹದಿನಾಲ್ಕರ ಒಳಗೆ ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್ ಮತ್ತು ಪಾಕಿಸ್ತಾನದಿಂದ ವಲಸೆ ಬಂದ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರಿಶ್ಚಿಯನ್ ಸಮುದಾಯದ ವಲಸಿಗರು ಭಾರತದ ಪೌರತ್ವ ಪಡಿಬಹುದಾಗಿದೆ. ಯಾವುದೇ ದಾಖಲೆ ಇಲ್ಲದೆ ಅಕ್ರಮ ವಲಸಿಗರಾಗಿ ಬಂದಿದ್ರೂ ಕೂಡ ಭಾರತದ ಪ್ರಜೆ ಆಗಿ ಭಾರತದ ಎಲ್ಲ ಪ್ರಜೆಗಳಂತೆ ಸಮಾನ ಜೀವನದ ಹಕ್ಕನ್ನು ಪಡಿಬೋದು. ಆ ದೇಶಗಳಲ್ಲಿ ಇವರು ಧಾರ್ಮಿಕ ಕಿರುಕುಳ ಅನುಭವಿಸ್ತಾ ಇದ್ರು. ಆ ಮೂರು ರಾಷ್ಟ್ರಗಳಲ್ಲಿ ಇವರು ಅಲ್ಪಸಂಖ್ಯಾತರಾಗಿದ್ರು. ಹಾಗಾಗಿ ಅವರಿಗೆ ಅಕ್ಕಪಕ್ಕ ಇರುವಂತಹ ಒಂದು ಉದಾರ ದೇಶ ನಮ್ಮದೇ ಇರೋದು, ಹಾಗಾಗಿ ನಮ್ಮಲ್ಲಿಗೆ ಬಂದಿದ್ದಾರೆ, ಹಾಗಾಗಿ ನಾವು ಪೌರತ್ವ ಕೊಡಬೇಕು ಅನ್ನೋದು ಇದರ ಲೆಕ್ಕಾಚಾರ ಅಂತ ಸಿ ಎ ಎ ಹೇಳುತ್ತೆ. ಸಾಮಾನ್ಯವಾಗಿ ಭಾರತದಲ್ಲಿ ಲೀಗಲ್ ಆಗಿ ಬಂದ ವಲಸಿಗರು ಭಾರತದ ಪೌರತ್ವ ಪಡಿಬೇಕು ಅಂದರೆ ಕನಿಷ್ಠ ಪಕ್ಷ ಹನ್ನೊಂದು ವರ್ಷ ವಾಸ ಮಾಡಬೇಕು. ಆದರೆ ಸಿ ಎ ಎ ಅಡಿ ಈ ಕೆಟಗರಿಯಲ್ಲಿ ಬರೋ ಜನರಿಗೆ ಆ ಮಿತಿಯನ್ನು ಐದು ವರ್ಷಕ್ಕೆ ಇಳಿಸಲಾಗಿದೆ. ಜೊತೆಗೆ ಈ ಹಿಂದೆ ಇವರಿಗೆ ಭಾರತದ ಪೌರತ್ವ ಸಿಗಬೇಕು ಅಂದರೆ ಪಾಕ್, ಬಾಂಗ್ಲಾ, ಅಫ್ಘಾನಿಸ್ತಾನಕ್ಕೆ ಸೇರಿದ್ರು ಅನ್ನೋದಕ್ಕೆ ಅಲ್ಲಿನ ಪಾಸ್ಪೋರ್ಟ್ ಮತ್ತು ಭಾರತ ನೀಡಿದ ರೆಸಿಡೆನ್ಷಿಯಲ್ ಪರ್ಮಿಟ್ ತೋರಿಸಬೇಕಾಗಿತ್ತು. ಜೊತೆಗೆ ಸಾವಿರದ ಐನೂರು ರೂಪಾಯಿನ ಬ್ಯಾಂಕ್ ಚಲನ್, ಹಾಗೆ ಇವ್ರ ಕ್ಯಾರೆಕ್ಟರ್ ಚೆನ್ನಾಗಿದೆ, ಒಳ್ಳೆಯವರು ಇವರು ಅಂತ ಇಬ್ಬರು ಭಾರತೀಯ ಪ್ರಜೆಗಳು ಅವರಿಗೆ ದೃಢೀಕರಣ ಕೊಡಬೇಕಾಗಿತ್ತು, ಅಫಿಡವಿಟ್ ಕೊಡಬೇಕಾಗಿತ್ತು. ಅಲ್ಲದೆ ನಮಗೆ ಭಾರತದ ಪೌರತ್ವ ಬೇಕು ಅಂತ ಪ್ರಕಟಣೆ ನೀಡಿದ ಎರಡು ಬೇರೆ ಬೇರೆ ನ್ಯೂಸ್ ಪೇಪರ್ ಕಟ್ಟಿಂಗ್ಸ್ ಕೂಡ ಕೊಡಬೇಕಾಗಿತ್ತು. ಆದರೆ ಈಗ ಅದೆಲ್ಲವನ್ನ ತೆಗೆದು ಸಿಂಪಲ್ ಮಾಡಲಾಗಿದೆ. ಭಾರತದ ಪೌರತ್ವ ಬಯಸುವವರು ತಮ್ಮ ದೇಶದ ಬರ್ತ್ ಸರ್ಟಿಫಿಕೇಟ್, ಸ್ಕೂಲ್ ಸರ್ಟಿಫಿಕೇಟ್, ಯಾವುದೇ ರೀತಿಯ ಗುರುತಿನ ಚೀಟಿ, ಯಾವುದೇ ಲೈಸೆನ್ಸ್ ಅಥವಾ ಸರ್ಟಿಫಿಕೇಟ್, ಬಾಡಿಗೆ ಅಥವಾ ಜಾಗದ ಪತ್ರ, ಹೀಗೆ ಪಾಕ್, ಬಾಂಗ್ಲಾ, ಅಫ್ಘಾನ್ ಸರ್ಕಾರ ಕೊಟ್ಟ ಯಾವುದೇ ಕಾಗದದ ತುಣುಕಿದ್ರೂ ಅದನ್ನು ಅಲ್ಲಿನ ಪ್ರಜೆಗಳು ಅಂತ ಪರಿಗಣಿಸಲಿಕ್ಕೆ ತೋರಿಸ್ಬೋದು. ಅಲ್ಲದೆ ಅವರಿಲ್ಲ ಅಂದ್ರೂ ಕೂಡ ಅವರ ತಂದೆ ತಾಯಿ ಅಥವಾ ಅವರ ಅಜ್ಜ ಅಜ್ಜಿ ಆ ದೇಶದಲ್ಲಿ ವಾಸವಾಗಿದ್ರು ಅನ್ನೋ ದಾಖಲೆ ಇದ್ರೂ ಸಾಕು. ಇನ್ನು ಈ ಹಿಂದೆ ಭಾರತದ ಪೌರತ್ವಕ್ಕೆ ಅರ್ಜಿ ಸಲ್ಲಿಸೋರು ಸಂವಿಧಾನದ ಎಂಟನೇ ಪರಿಚ್ಛೇದದಲ್ಲಿರೋ ಯಾವುದಾದ್ರೂ ಭಾಷೆ, ಭಾರತೀಯ ಭಾಷೆ ಬರುತ್ತೆ ಅಂತ ಯಾವುದಾದ್ರೂ ಶೈಕ್ಷಣಿಕ ಸಂಸ್ಥೆಯಿಂದ ಸರ್ಟಿಫಿಕೇಟ್ ತರಬೇಕಾಗ್ತಿತ್ತು. ಆದರೆ ಹೊಸ ನಿಯಮಗಳಲ್ಲಿ ಅದನ್ನು ಕೂಡ ಕೈಬಿಡಲಾಗಿದೆ. ಕೇವಲ ಒಂದು ಡಿಕ್ಲರೇಷನ್ ಕೊಟ್ಟರೆ ಸಾಕು. ಇನ್ನು ಅದೇ ರೀತಿ ಅರ್ಜಿದಾರ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಹದಿನಾಲ್ಕರ ಒಳಗೆ ಭಾರತಕ್ಕೆ ಬಂದಿದ್ರು ಅನ್ನೋದಕ್ಕೆ ಈ ಹಿಂದೆ ವೀಸಾ ಮತ್ತಿತರ ದಾಖಲೆ ಕೊಡಬೇಕಾಗ್ತಿತ್ತು. ಆದರೆ ಈಗ D L, Aadhaar, ration, PAN, ಬಾಡಿಗೆ ಪತ್ರ, ಬ್ಯಾಂಕ್ ಪತ್ರ, ಸರ್ಕಾರಗಳು ಕೊಟ್ಟ ಯಾವುದೇ ಕಾಗದ ತುಂಡಿದ್ರೂ ಸಾಕು. ಏನಿಲ್ಲ ಅಂದ್ರೂ ಸ್ಥಳೀಯ ಕಾರ್ಪೊರೇಟರ್ ಅಥವಾ ವಾರ್ಡ್ ಮೆಂಬರ್ ಜೊತೆಗೆ ಒಂದು ಲೆಟರ್ ತಗೊಂಡು ಕೂಡ ಅರ್ಜಿ ಹಾಕಬಹುದು. ಇಷ್ಟೆಲ್ಲ ಇಟ್ಕೊಂಡು ಕೇಂದ್ರ ಗೃಹ ಇಲಾಖೆ ನೀಡಿರೋ ಹೊಸ ವೆಬ್ಸೈಟ್ನಲ್ಲಿ ಭಾರತದ ಪೌರತ್ವಕ್ಕೆ ಅಪ್ಲೈ ಮಾಡ್ಬೋದು. ಮನೆಯಲ್ಲಿ ಮೊಬೈಲ್ನಲ್ಲೂ ಕೂಡ ಈ ಅರ್ಜಿಯನ್ನ ಹಾಕಬಹುದು. ಬಂಡಾಯವೆದ್ದ ರಾಜ್ಯಗಳ ಬೈಪಾಸ್ ಮಾಡಿದ ಕೇಂದ್ರ. ಅಂದ ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ C A A ಎನಾಕ್ಟ್ ಆದಾಗ ಪ್ರತಿಪಕ್ಷಗಳು ಆಡಳಿತದಲ್ಲಿದ್ದ ಪಂಜಾಬ್, ಪಶ್ಚಿಮ ಬಂಗಾಳ, ಕೇರಳ, ರಾಜಸ್ಥಾನ, ಛತ್ತೀಸ್ಗಢ, ಮಧ್ಯಪ್ರದೇಶ ಹೀಗೆ ಆರು ರಾಜ್ಯಗಳು ನಾವು ಸಿ ಎ ಎ ಜಾರಿ ಮಾಡಲ್ಲ ಅಂತ ತಮ್ಮ ವಿಧಾನಸಭೆಯಲ್ಲಿ ನಿರ್ಣಯ ಹೊರಡಿಸಿದ್ವು. ಅದಕ್ಕೀಗ ಕೇಂದ್ರ ಸರ್ಕಾರ ಒಂದು ಬೇರೆ ದಾರಿಯನ್ನು ಕಂಡುಕೊಂಡಿದೆ.
ಪೌರತ್ವ ಕೊಡೋದ್ರಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಹೆಚ್ಚು ಬರದ ಹಾಗೆ ನೋಡಿಕೊಂಡಿದೆ. ಈ ಮುಂಚೆ ಪೌರತ್ವ ಅರ್ಜಿಗಳನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಬೇಕಾಗ್ತಿತ್ತು. ಜಿಲ್ಲಾಧಿಕಾರಿ ರಾಜ್ಯ ಸರ್ಕಾರದ ಅಡಿಗೆ ಬರ್ತಾ ಇದ್ರು. ಆದರೆ ಹೊಸ ರೂಲ್ಸ್ನಲ್ಲಿ ಈಗ ಜಿಲ್ಲಾ ಆಡಳಿತದ ಬದಲು ಎಂಪವರ್ಡ್ ಕಮಿಟಿ ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಸ್ಥಾಪಿಸಲಾಗಿದೆ. ಈ ಎಂಪವರ್ಡ್ ಕಮಿಟಿಯಲ್ಲಿ ಒಬ್ಬರು ಡೈರೆಕ್ಟರ್, ಡೆಪ್ಯೂಟಿ ಸೆಕ್ರೆಟರಿ ಅಥವಾ ಸಬ್ಸಿಡರಿ ಇಂಟೆಲಿಜೆನ್ಸ್ ಬ್ಯೂರೋದ ಆಫೀಸರ್, ನ್ಯಾಷನಲ್ ಇನ್ಫಾರ್ಮ್ಯಾಟಿಕ್ಸ್ ಸೆಂಟರ್ನ ರಾಜ್ಯ ಆಫೀಸರ್, ರಾಜ್ಯದ ಪೋಸ್ಟ್ ಮಾಸ್ಟರ್ ಜನರಲ್ ಸದಸ್ಯರಾಗಿರ್ತಾರೆ. ಅಲ್ಲದೆ ಗೃಹ ಇಲಾಖೆಯ principal secretary, additional chief secretary, railways ಅಧಿಕಾರಿಗಳು ಕೂಡ ಮೆಂಬರ್ಸ್ ಆಗಿರ್ತಾರೆ. ಈ ಜಾಗಗಳಲ್ಲಿ CAA ಜಾರಿ ಆಗಲ್ಲ. CAA ಸಂವಿಧಾನದ ಆರನೇ ಪರಿಚ್ಛೇದದಲ್ಲಿ ಬರೋ ಜಾಗಗಳಲ್ಲಿ ಅನ್ವಯ ಆಗಲ್ಲ. ಅಂದ್ರೆ Assam, ಮೇಘಾಲಯ, ತ್ರಿಪುರಾ, ಮಿಜೋರಾಂನ ಈ ಎಲ್ಲ ರಾಜ್ಯಗಳಲ್ಲಿ ಬರಲ್ಲ ಅಂತಲ್ಲ, ಈ ರಾಜ್ಯಗಳ ಕೆಲ ಸ್ವಾಯತ್ತ ಆಡಳಿತ ಇರೋ ಬುಡಕಟ್ಟು ಪ್ರದೇಶಗಳಲ್ಲಿ ಅನ್ವಯ ಆಗಲ್ಲ. ಅಂದ್ರೆ ಇಲ್ಲಿರೋ ವಲಸಿಗರು CAA ಅಡಿ ಪೌರತ್ವಕ್ಕೆ ಅರ್ಹರಾದರೂ ಕೂಡ ಆ ಜಾಗದಲ್ಲಿ ಅವರಿಗೆ ಭಾರತದ ಪೌರತ್ವ ಸಿಗಲ್ಲ, ಅಲ್ಲಿಂದ ಹೊರಗೆ ಬರಬೇಕಾಗತ್ತೆ ಭಾರತದ ಬೇರೆ ಭಾಗಕ್ಕೆ. ಅದೇ ರೀತಿ inner line permit I L P ಇರೋ ಈಶಾನ್ಯ ರಾಜ್ಯಗಳಲ್ಲೂ ಕೂಡ ಅಪ್ಲೈ ಆಗಲ್ಲ. ನ್ಯಾಯಸ್ಥಾನದಲ್ಲಿ ಪಾಸ್ ಆಗಬೇಕಾಗಿದೆ ಸಿಂಧುತ್ವದ ಪರೀಕ್ಷೆ. CAA ಜಾರಿಯಾದರೂ ಕೂಡ ಭಾರತದ ನ್ಯಾಯ ವ್ಯವಸ್ಥೆಯಲ್ಲಿ ಸಿಂಧುತ್ವದ ಪರೀಕ್ಷೆಯನ್ನು ಫೇಸ್ ಮಾಡಬೇಕಾಗಿ ಬರುತ್ತೆ. ಯಾವುದೇ ಕಾಯ್ದೆ ಆದರೂ ಕೂಡ ಸಂವಿಧಾನಬದ್ಧವಾಗಿಲ್ಲ ಅಂತ ಅನಿಸಿದ್ರೆ ಒಂದಷ್ಟು ಜನ ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಅದನ್ನು ಪ್ರಶ್ನೆ ಮಾಡ್ಬೋದು. ಸರಿ ಅನ್ಸಿದವರು ಅದರ ಪರವಾಗೂ, ವಿರುದ್ಧ ಅನ್ಸಿದವರು ಅದರ ವಿರುದ್ಧವಾಗೂ ಕೋರ್ಟಲ್ಲಿ ವಾದ ಪ್ರತಿವಾದ ಮಂಡಿಸ್ತಾರೆ. ಇದೇ ರೀತಿ CAA ವಿರುದ್ಧ ಕೂಡ ಎರಡು ಸಾವಿರದ ಇಪ್ಪತ್ತರಲ್ಲಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ರಾಜಕಾರಣಿಗಳಾದ ಅಸದುದ್ದೀನ್ ಓವೈಸಿ, ಜೈರಾಮ್ ರಮೇಶ್, ಮಹುವಾ ಮೊಯಿತ್ರಾ, ರಾಜಕೀಯ ಪಕ್ಷಗಳಾದ Assam ಪ್ರದೇಶ ಕಾಂಗ್ರೆಸ್ ಸಮಿತಿ ಹಾಗೆ ಡಿಎಂಕೆ ಸೇರಿದಂತೆ ಒಟ್ಟು ಇನ್ನೂರಕ್ಕೂ ಅಧಿಕ ಅರ್ಜಿಗಳು ಸುಪ್ರೀಂ ಕೋರ್ಟ್ನಲ್ಲಿ ದಾಖಲಾಗಿವೆ. ಈ ವಿಚಾರ ಕೋರ್ಟ್ನಲ್ಲಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ವಿಚಾರಣೆ ಆಲಿಸಿದ ಅಂದಿನ ಸಿಜೆಐ ಯು ಯು ಲಲಿತ್ ನೇತೃತ್ವದ ಪೀಠ ಮುಂದಿನ ವಿಚಾರಣೆ ಡಿಸೆಂಬರ್ನಲ್ಲಿ ಆಗುತ್ತೆ ಅಂತ ಹೇಳಿದರು. ಆದರೆ ಆಗ ಯು ಯು ಲಲಿತ್ ಅವಧಿ ಮುಗಿದ ಪರಿಣಾಮ ಇದುವರೆಗೂ ಆ ಕೇಸ್ ಮತ್ತೆ ನಡೆದಿಲ್ಲ. ಹೀಗಾಗಿ CAA ಸುಪ್ರೀಂ ಕೋರ್ಟ್ನ ಅಗ್ನಿ ಪರೀಕ್ಷೆಯನ್ನ ಫೇಸ್ ಮಾಡೋ ದಿನಗಳು ಕೂಡ ಬರುತ್ತೆ. ಎಷ್ಟು ಜನ ವಿದೇಶಿಯರು ಭಾರತೀಯರಾಗ್ತಾರೆ? ಇದೆಲ್ಲ ಸರಿ, CAA ಜಾರಿಯಿಂದ ಎಷ್ಟು ಜನ ವಿದೇಶಿ ವಲಸಿಗರು ಭಾರತದ ಪೌರತ್ವ ಪಡೀತಾರೆ ಅಂತ ಕೇಳಿದ್ರೆ, ಕೇಂದ್ರ ಗೃಹ ಸಚಿವಾಲಯದ ಮಾಹಿತಿ ಪ್ರಕಾರ ಧಾರ್ಮಿಕ ಕಿರುಕುಳಕ್ಕೊಳಗಾದ ಸುಮಾರು ಮೂವತ್ತೊಂದು ಸಾವಿರ ಪಾಕ್, ಅಫ್ಘಾನ್, ಬಾಂಗ್ಲಾ ಅಲ್ಪಸಂಖ್ಯಾತರು ಸಿಎಎನ ಲಾಭ ಪಡೀತಾರೆ. ಈ ನಿರಾಶ್ರಿತರಲ್ಲಿ ಸುಮಾರು ನೂರ ಎಂಬತ್ತು ಕುಟುಂಬಗಳು ದಿಲ್ಲಿಯ ಮಂಜುಕಾ ತಿಲಾ ಅನ್ನೋ ಜಾಗದಲ್ಲಿ ವಾಸ ಮಾಡ್ತಿದ್ದಾರೆ. ಅದೇ ರೀತಿ ರಾಜಸ್ಥಾನದಲ್ಲಿ ಸುಮಾರು ಹದಿನೇಳು ಸಾವಿರದ ಐನೂರ ಎಪ್ಪತ್ನಾಲ್ಕು ಪಾಕ್ ನಿರಾಶ್ರಿತರು ವಾಸ ಮಾಡ್ತಿದ್ದಾರೆ. ಉತ್ತರ ಪ್ರದೇಶದ ಹತ್ತೊಂಬತ್ತು ಜಿಲ್ಲೆಗಳಲ್ಲೂ ಕೂಡ ಬಾಂಗ್ಲಾ ನಿರಾಶ್ರಿತರ ಸೆಟಲ್ಮೆಂಟ್ಗಳಿವೆ ಅಂತ ಹೇಳಲಾಗ್ತಿದೆ. BJP ಗೆ ವೋಟ್ ತರುತ್ತಾ CAA? CAA ಜಾರಿಯಿಂದ Assam ಹಾಗೂ ಈಶಾನ್ಯ ರಾಜ್ಯಗಳಲ್ಲಿ BJP ಒಂದಷ್ಟು ಪ್ರತಿಭಟನೆ ಫೇಸ್ ಮಾಡೋ ಸಾಧ್ಯತೆ ಇದ್ರೂ ಕೂಡ Lokasabha ಚುನಾವಣೆಯಲ್ಲಿ ಬಂಗಾಳದಲ್ಲಿ ತನ್ನ ಸ್ಥಾನ ಇನ್ನಷ್ಟು ಭದ್ರಪಡಿಸಿಕೊಳ್ಳಬಹುದು ಅಂತ ಹೇಳಲಾಗ್ತಿದೆ. ಯಾಕಂದರೆ ಪಶ್ಚಿಮ ಬಂಗಾಳದಲ್ಲಿ ಬಾಂಗ್ಲಾದಿಂದ ವಲಸೆ ಬಂದ ದೊಡ್ಡ ಹಿಂದೂ ನಿರಾಶ್ರಿತರ ಸಮುದಾಯ ಇದೆ. ಮತುವಾ ಅಥವಾ ನಾಮಶೂದ್ರ ಅಂತ ಕರೆಯಲ್ಪಡೋ ಈ ಸಮುದಾಯ ಈ ಹಿಂದೆ CAA ಜಾರಿಗೆ ಆಗ್ರಹಿಸ್ತಾ ಇತ್ತು. ಬಂಗಾಳದಲ್ಲಿ ನಾಮಶೂದ್ರ ಸಮುದಾಯದವರು ಸುಮಾರು ಒಟ್ಟಾರೆ ಎಸ್ ಸಿ ಸಮುದಾಯದ ಹದಿನೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇವರೇ ಬರ್ತಾರೆ. ಹೀಗಾಗಿ ಅಂತಾರಾಷ್ಟ್ರೀಯ ಗಡಿ ಹಂಚಿಕೊಂಡಿರೋ ಜಿಲ್ಲೆಗಳಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ BJP ಗೆ ಹೆಲ್ಪ್ ಆಗಬಹುದು ಅಂತ ಹೇಳಲಾಗ್ತಿದೆ. ಅಕ್ರಮ ವಲಸಿಗರ ವಿಚಾರದಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ಈ ನಿಯಮಗಳಲ್ಲೂ ಕೂಡ ಸ್ಪಷ್ಟ ಉತ್ತರ ಇಲ್ಲ. ಯಾಕಂದ್ರೆ ಇದು ಅಕ್ರಮ ವಲಸಿಗರನ್ನ ವಾಪಸ್ ಕಳಿಸೋಕೆ ಇರೋ ಮಸೂದೆ ಸದ್ಯಕ್ಕಲ್ಲ. ಸಿ ಎ ಎ ಪೌರತ್ವ ಕೊಡುವ ಮಸೂದೆ ಈ ಮೂರು ರಾಷ್ಟ್ರಗಳ ಇದಿಷ್ಟು ಕೆಟಗರಿಯ ಅಲ್ಲಿನ ಅಲ್ಪಸಂಖ್ಯಾತರು ಇಲ್ಲಿಗೆ ನಿರಾಶ್ರಿತರಾಗಿ ಬಂದವರಿಗೆ. ಆದರೆ ಸಿ ಎ ಎ ಜೊತೆಗೆ ಒಟ್ಟು ತ್ರಿವಳಿ ಅಂತ ಹೇಳ್ತಾರಲ್ಲ ಇದನ್ನು, C A A, N R C, N P R. ಸದ್ಯಕ್ಕೆ N R C N P R ಬಗ್ಗೆ ಸರ್ಕಾರ ಏನೂ ಹೇಳಲಿಲ್ಲ ಬರುತ್ತೆ ಅಂತ. But N R C, N P R ಅದೆಲ್ಲವೂ ಬಂದು ಈ ತ್ರಿವಳಿಗಳು ಒಟ್ಟಿಗೆ ರೆಡಿಯಾಗಿ ಕಣ್ಮುಂದೆ ಬಂದಾಗ ಆಗ ಸ್ಪಷ್ಟ ಚಿತ್ರಣ ಸಿಗಬಹುದು. ಈ ಎನ್ ಆರ್ ಸಿಯಲ್ಲಿ ಸಿಟಿಸನ್ಸ್ ಅಂತ ರಿಜಿಸ್ಟರ್ ಆಗದೆ ಎನ್ ಪಿ ಆರ್ನಲ್ಲಿ ಪಾಪ್ಯುಲೇಷನಲ್ಲಿ ಮಾತ್ರ ಬರೋರು, ಅವರನ್ನು ಭಾರತದಲ್ಲಿ ಮ್ಯಾನೇಜ್ ಮಾಡೋದು ಹೇಗೆ? ಇಲ್ಲೇ ಕೇವಲ ಪಾಪ್ಯುಲೇಷನ್ ಆಗಿ ಅವರು ಇರ್ಬೋದಾ, ಅಥವಾ ಸಿಟಿಸನ್ ಮುಂದೆ ಯಾವತ್ತಾದರೂ ಆಗಬಹುದಾ, ಅಥವಾ ಅವರು ಎಲ್ಲಿಯ ಸಿಟಿಸನ್ ಆಗಿದ್ರು ಅಲ್ಲಿಗೆ ಅವ್ರನ್ನ ವಾಪಸ್ ಕಳಿಸಬಹುದಾ ಅನ್ನೋದ್ರ ಬಗ್ಗೆ ಆಮೇಲೆ ಚಿಂತನೆ ಮಾಡಬೇಕಾಗಿ ಬರಬಹುದು. ಆದರೆ ಸದ್ಯಕ್ಕೆ ಸಿ ಎ ಎನಲ್ಲಿ ಅದ್ಯಾವುದೂ ಇಲ್ಲ. ಸಿ ಎ ಎ ಈ ಮೂರು ರಾಷ್ಟ್ರಗಳ ಅಲ್ಪಸಂಖ್ಯಾತ ನಿರಾಶ್ರಿತರಿಗೆ ಆಶ್ರಯ ಕೊಡೋಕೆ, ಪೌರತ್ವ ಕೊಡೋಕಿರೋ ಮಸೂದೆ ಅಂತ ಸರ್ಕಾರ ಕ್ಲಿಯರ್ ಕಟ್ ಆಗಿ ಈ ಕ್ಷಣಕ್ಕೆ ಹೇಳಿದೆ. ಇಷ್ಟು ಸಿಂಪಲ್ ಆಗಿದ್ರೆ ಅಷ್ಟೆಲ್ಲ ಗಲಾಟೆ ಯಾಕಾಗ್ತಾ ಇತ್ತು ಅನ್ನೋ ಪ್ರಶ್ನೆಗೆ ನಾವು ಆಲ್ರೆಡಿ ಒಂದು ವರದಿಯನ್ನು ಮಾಡಿದ್ದೀವಿ. ಏನಕ್ಕೆ ಗೊಂದಲ ಉಂಟಾಗಿರಬಹುದು ಅನ್ನೋದನ್ನು ವಿಶ್ಲೇಷಣೆ ಅದರಲ್ಲಿ ಡೀಟೇಲ್ ಆಗಿ ಮಾಡಿದ್ದೀವಿ. ಅದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ಕ್ರೀನ್ ಮೇಲೆ. ಇದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಕೂಡ ಪೂರ್ತಿ ನೋಡಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.